ಹಾಯ್, ಹಲೋ, ನಮಸ್ಕಾರ. Welcome to my channel. ಬರ್ರಿ, ಇವತ್ತು ನಾನು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದು ನೋಡಿರಿ, ನಾನು ಮತ್ತು ಅಜ್ಜಿ ಹೊಲಕ್ಕೆ ಹೋದಾಗ ಇದು ಅಜ್ಜಿ ಸ್ವಲ್ಪ ಚಾಕ ಇದನ್ನು ಹಾಕಿ ಹೊಲ್ದಾಗ ಎಟ್ಟು ಬೀಳತ್ತಿ, ಒಂದೀಟು ಚಹಾ ಮಾಡಂಗಿಲ್ಲ ಅಂದ ಬಳಕ ಅದಕ್ಕೆ ಅವರು ಹರ್ಕೊಂಡ್ರು. ಇಟ್ಟು ಈ ಥರ ಹೊಸ ಸೊಗಸಾಗಿ ಬೆಳ್ದೈತಿ. ಇದು ಒಂದು ಒತ್ತಾಡ್ಕಿ ಹಚ್ಚಿದ ಸ್ವಲ್ಪ ಐತ್ರಿದ, ಇನ್ನೊಂದು ಕಡೆ ಬೆಳ್ದೈತಿ, ಭಾಳ ಸೊಗಸಾಗಿ ಬೆಳ್ದೈತಿ. ಬರೀ ಒಂದು ಗಡ್ಡಿ ಹಚ್ಚಿದ ಇಡೀ ತನ್ನ ಇಡೀ ಸುತ್ತಲೂ ಮುತ್ತಲು ಅಟ್ಟ ಗಡ್ಡಿಗಳಾಗಿ ಭಾಳ ಅಂದ್ರೆ ಭಾಳ ಹಬ್ಬೈತಿದ ಮತ್ತು ಭಾಳ ಸೊಗಸಾಗಿ ಬೆಳ್ದೈತಿ. ಮತ್ತು ಇದ್ರದ ಇದಕ್ಕೆ ಇಂಗ್ಲೀಷ್ನಾಗ ಲೆಮನ್ ಗ್ರಾಸ್ ಅಂತಾರೆ. ಇದ್ರ ಚಹಾ ಭಾಳ ಸುವಾಸನೆ ಭರಿತವಾಗಿರುತ್ತೆ. ಮತ್ತು ಇದ್ರಾಗ ಬೆಲ್ಲದ ಚಹಾ ಒಳಗೆ ಇದನ್ನು ಹಾಕಿ ಮಾಡ್ರಂದ್ರೆ ಭಾಳ ಸೂಪರಾಗಿ ಆಗ್ತೈತೆ ನೋಡಿರಿ. ಮತ್ತು ಇದನ್ನು ಲೆಮನ್ ಗ್ರಾಸ ಇದು ವೇಟ್ ಲಾಸ್ಗೂ ಭಾಳ ಉಪಯೋಗ ಐತೆ ನೋಡ್ರಿ ಇದು. ಆಮೇಲೆ ನೋಡ್ರಿ, ಇದು ಹಿಂಡ್ಕೊಂಡು ಬಂದಿರುವಂಥ ಹಸಿ ಹಾಲ್ದವ. ಈ ಹಸಿ ಹಾಲಿನ್ಯಾಗ ಬೆಲ್ಲದ ಚಹಾ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿರಿ. ಅದು ಮತ್ತು ನಮ್ಮ ಮನೆಯಲ್ಲಿ ನಾವು ಹೆಂಗೆ ಮಾಡ್ತೀವಿ ಅಂತಂದು ನಿಮ್ಗೆ ಹೇಳಾಕತ್ತೀನಿ ನೋಡ್ರಿ. ಅದು ಇದು ಬ ಕಿತ್ಕೊಂಬಂದಿರುವಂಥ ಲೆಮನ್ ಗ್ರಾಸ್ ಐತಿ. ನಮ್ಮ ಕಡೆ ಗೌತಿ ಅಂತೀವ ನಾವು. ಈ ಗೌತಿ ಹಾಕಿ ಚಾದೊಳಗೆ ಇದನ್ನು ಕಟ್ ಮಾಡಿ ಹಾಕೋದ್ರಿಂದ ಸೊಪ್ಪು ಮತ್ತು ಭಾಳ ಸ ಚಹಾ ಭಾಳ ಸುವಾಸನೆ ಭರಿತವಾಗಿರುತ್ತೆ. ಮತ್ತು ಮತ್ತು ಗಂಟ್ಲಕ್ಕೂ ಏನೋ ಗಂಟ್ಲು ನೋವು ಕಿರಿಕಿರಿ ಏನರ ಇದ್ರೆ ಎಲ್ಲ ಕಡಿಮೆ ಆಗ್ತೈತೆ ನೋಡ್ರಿ ಅದು. ಮತ್ತು ಇದು ಹಿಂಡ್ಕೊಂಡು ಬಂದಿರುವಂಥ ಹಸಿ ಹಾಲು ಅದಾವ, ಅದರಲ್ಲೂ ಎಮ್ಮೆ ಹಾಲು ಅದಾವ. ಮತ್ತು ಇದು ನೋಡಿರಿ, ಈಗ ನಾವು ನಾಲ್ಕೈದು ಜನಕ್ಕೆ ಚಹಾ ಮಾಡ್ಬೇಕಂದ್ರೆ ಇದರಲ್ಲಿ ಮೂರು ಕಪ್ಪ ಹಾಲು ಹಾಕ್ಕೊಂಡೇವು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕಾಸ್ಕೋಬೇಕಂತಂದ ಈ ಥರ ಬೋಗಣಿಯಲ್ಲಿ ಹಾಲು ಕಾಯ್ಲಕ್ಕೆ ಇಟ್ಟು ನೋಡ್ರಿ. ಮೂರು ಕಪ್ ಇಟ್ಕೊಂಡೀನಿ. ಇದು ಇಟ್ಕೊಂಡು ಬಳಕ ಸ್ವಲ್ಪ ಉಕ್ಕು ಬರ್ತಕ ಚಲೋ ತಂಗೆ ಕಾಸ್ಕೋಬೇಕ್ರಿ. ಕಾಸ್ಕೊಂಡು ಬಳಕ ಚಹಾ ಮಾಡಿದಾಗ ಈ ಥರ ಹಸಿ ಹಾಲು ಹಾಕಿದೊಳಗೆ ಅಟ್ಟೊಂದು ಚಹಾ ಸರಿ ಆಗೋದಿಲ್ಲ ನೋಡಿರಿ. ಮೊದಲಿಗೆ ಈ ಥರ ಹಸಿ ಹಾಲಿದ್ದು ಅಂದ್ರೆ ಕಾಸ್ಕೊಂಡು ಇಟ್ಕೋಬೇಕು. ಮತ್ತು ನೀವು ಕಾದದ ಹಾಲಿದ್ದು ಅಂದ್ರೆ ಆಲ್ಮೋಸ್ಟ ಈಗ ಚಹಾ ಒಳಗೆ ಹಾಕಿ ನೀವು ಮಾಡ್ಕೋಬೋದು. ಈಗ ಚಹಾ ಹಾಲು ಕಾದ ನೋಡಿರಿ. ಈಗ ಹಾಲು ಕಾದವ, ಇದನ್ನು ಹಾಲು ಇಳಿಸ್ಕೊಂಡ ಒಂದು ಸಣ್ಣ ಗ್ಲಾಸ್ನೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಈ ಥರ ಹಾಕ್ಕೊಂಡ ಮತ್ತು ಇದು ಬೋಗಣ್ಯಾಗ ನಾ ಮತ್ತು ಮೂರು ಕಪ್ಪ ನೀರು ಹಾಕ್ಕೊಳಕತ್ತೀನಿ ನೋಡ್ರಿ. ನಾ ಚಾಕ ಬೇಕಾದಷ್ಟು ಇದ್ರಾಗ ನಾ ಚಹಾ ಮಾಡಾಕತ್ತೀನಿ ನೋಡ್ರಿ. ಅದೇನು ತೊಳೆದಿಲ್ಲ ಬಿಟ್ಟಿಲ್ಲ, ಅದ್ರೊಳಗೆ ನಾನು ನೋಡಿರಿ ನೀರು ಹಾಕ್ಕೊಳಕತ್ತೀನಿ. ಈ ಥರ ನೀರು ಹಾಕ್ಕೊಂಡ ನಾನು ಎಷ್ಟು ಮಂದಿ ಅದಾರತ್ತ ಅಷ್ಟು ಮಂದಿಗೆ ಜನಕ್ಕನ ಚಹಾ ಮಾಡ್ಕೊಳಕತ್ತೀನಿ. ಮೂರು ಕಪ್ಪ ನೀರು ಹಾಕ್ಕೊಂಡೀನಿ ನೋಡ್ರಿ. ಅದನ್ನು ಮೂರು ಕಪ್ ಹಾಲು ಮೂರು ಕಪ್ ನೀರು ಅದಾವ. ಇರ ಒಂದು ಐದು ಜನಕ್ಕೆ ಹಾಕುವಷ್ಟು ನಾನು ಚಹಾ ಮಾಡಾಕತ್ತೀನಿ. ಇದು ಬಂದ್ಬಿಟ್ಟು ನೋಡ್ರಿ, ಆರ್ಗ್ಯಾನಿಕ ಬೆಲ್ಲ ಐತಿದ ಬಿಟ್ಟು ನೋಡ್ರಿ. ಇದು ಜಿ ಎಸ್ ಚಾಪುಡಿ ಐತಿ. ಇದನ್ನು ನಾನು ಹಾಕಾಕತ್ತೀನಿ ಈಗ. ಈ ಥರ ಸ್ವಲ್ಪ ಚಹಾ ಗಟ್ಟಿ ಬೇಕಾರೆ ಒಂದು ಸ್ವಲ್ಪ ಚಹಾ ಪುಡಿ ಹೆಚ್ಚು ಹಾಕಬೇಕು. ಅಂದಾಗ ಚಹಾ ಚಲೋ ಆಗ್ತೈತಿ. ಅದ್ರಾಗ ಬೆಲ್ಲದ ಚಹಾ ಅಂದ್ರೆ ಸ್ವಲ್ಪ ಚಹಾ ಪುಡಿ ಹೆಚ್ಚಿರ್ಬೇಕು, ಹಾಲು ಹೆಚ್ಚಿರ್ಬೇಕು, ಚಹಾ ಪುಡಿನೂ ಹೆಚ್ಚಿರ್ಬೇಕು. ಅಂದಾಗ ಚಹಾ ಹೋಟೆಲ್ ಶೈಲಿಯಲ್ಲಿ ಚಹಾ ಆಗ್ತೈತಿ. ಇದು ಬಂದ್ಬಿಟ್ಟು ನೋಡಿರಿ, ಆರ್ಗ್ಯಾನಿಕ್ ಬೆಲ್ಲ ಐತಿದ. ಇದು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಅಂದ್ರೆ ಸ್ವಲ್ಪ ಸ್ವೀಟಾಗಿ ಕಮ್ಮಿ ಇರ್ತೈತಿ ಅದಕ್ಕೆ. ಅದಕ್ಕೆ ಸ್ವಲ್ಪ ಸಕ್ಕರೆನೂ ಹಾಕೋಬೇಕಾಗ್ತೈತಿ ಇದ್ರ ಜೊತೆ. ಈಗ ಬಂದ್ಬಿಟ್ಟು ನೋಡಿರಿ, ಗೌತಿ ನೋಡಿರಿ, ಇದನ್ನು ಹೊಲ್ದಾಗಿನ ತಂದದೈತಲ್ಲ, ಇದನ್ನು ತೊಳೆದು ಮಾಡಿ ಫ್ರಿಜ್ನಾಗ ಇಟ್ಕೊಂಡಿದ್ನಿ. ಅದನ್ನ ತಕ್ಕೊಂಡು ಈಗ ಅದನ್ನು ಸ್ವಚ್ಛಾಗಿ ಮಾಡ್ಕೊಂಡು ಈಗ ಅದು ನಾವು ಕಟ್ ಮಾಡಿ ಇಟ್ಕೋಬೇಕ್ರಿ ಅದನ್ನು. ಮತ್ತು ಇದಕ್ಕೆ ಲೆಮನ್ ಗ್ರಾಸು ಅಂತಾರೆ. ಈ ಇದನ್ನು ಬರೀ ನೀರಿನಲ್ಲಿ ಕುದಿಸ್ಕೊಂಡು ಕುಡೋದ್ರಿಂದ ದೇಹದ ತೂಕ ಕಡಿಮೆ ಆಗ್ತೈತೆ ನೋಡ್ರಿ. ಈ ಥರ ಕತ್ರಿ ಸಹಾಯದಿಂದ ಈ ಥರ ಚಹಾ ಒಳಗೆ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಈ ಥರ ಕತ್ರಿ ಸಹಾಯದಿಂದ ಡೈರೆಕ್ಟ್ ಅದ್ರೊಳಗೆ ಹಾಕೋದ್ರಿಂದ ಚಹಾ ಸುವಾಸನೆ ಭರಿತವಾಗಿರುತ್ತೆ. ಮತ್ತು ಆ ಥರ ಉದ್ದ ಎಲೆ ಒಗೆದ್ರೆ ಅಷ್ಟೊಂದು ಚಹಾ ಸರಿ ಆಗೋದಿಲ್ಲ ನೋಡಿರಿ. ಈ ಥರ ಕಟ್ ಮಾಡಿ ಹಾಕಿರನ ಅದರಲ್ಲಿರುವಂಥ ಗಮ್ಮತ್ತಂದ ವಾಸನೆ ಸುವಾಸನೆ ಬರುತ್ತೆ, ಚಹಾ ಆಗ್ತೈತಿ. ಮತ್ತು ಆಮೇಲೆ ಇದೇ ರೀತಿ ನೀವು ಮಾಡ್ಕೊಂಡು ಕುಡೀರಿ. ಮತ್ತು ಆದಷ್ಟು ಹೆಲ್ತ್ಗೆ ಒಳ್ಳೆಯದಂಥ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡು ಚಹಾ ಮಾಡ್ಕೊರಿ. ಮತ್ತು ಗೌತಿ ಹಾಕಿ ಚಹಾ ಮಾಡ್ಕೊಂಡು ಕುಡೀರಿ, ದೇಹಕ್ಕೆ ಭಾಳ ಒಳ್ಳೆಯದು, ವೇಟ್ ಲಾಸ್ ಆಗ್ತೈತೆ ನೋಡಿರಿ. ಮತ್ತು ಇದ್ರದ ಗೌತಿದ ಇನ್ನೊಂದು ಏನಂದ್ರೆ ಪೇನ್ ಕಿಲ್ಲರ್ ಆಯಿಲಾಗಿ ತಯಾರು ಮಾಡ್ತಾರೆ. ಇದನ್ನು ಬೆಳೆಯಾಗಿ ತಯಾರು ಮಾಡ್ತಾರೆ, ಎಕರೆಗಟ್ಲೆನೂ ಹಚ್ತಾರೆ ನೋಡಿರಿ ಹೊಲದಾಗ. ಇದು ಇದು ಬಂದ್ಬಿಟ್ಟು ನೋಡಿರಿ, ಇದು ಲೆಮನ್ ಗ್ರಾಸ ಎಕರೆಗಟ್ಟಲೆ ಹಚ್ಚಿರ ಅಂದ್ರೆ ಇದ್ರದ್ದು ಆಯಿಲ ಭಾಳ ಮಾರ್ಕೆಟ್ಗೆ ಭಾಳ ಆಯಿಲ್ ತುಟ್ಟೈತ್ರಿ ಇದು. ಇದು ರೇಟ ಹೆಚ್ಚಿರೋದ್ರಿಂದ ಒಂದು ಕೆ ಜಿಗೆ ಎಷ್ಟು ಅಮೌಂಟ್ ಐತಿದ ಅಂತ ಇದನ್ನು ಇದ್ರದ ಎಣ್ಣೆನ ತಯಾರು ಮಾಡ್ತಾರೆ. ಪೇನ್ ಕಿಲ್ಲರ್ ಆಗಿ ಆಯಿಲ ತಯಾರು ಮಾಡ್ತಾರೆ ನೋಡಿರಿ. ಮತ್ತು ಇದು ಬಿಸಿನೀರ್ನಾಗ ಇದು ಖಾಲಿ ಹೊಟ್ಟೆಗೆ ತೊಗೊಳೋದ್ರಿಂದ ಅತಿ ದಿನ ಕಡಿಮೆ ದಿನಗಳಲ್ಲಿ ವೇಟ್ ಲಾಸ್ ಆಗ್ತೈತಿ. ಮತ್ತು ನೋಡಿರಿ, ಈಗ ಮೂರು ಕಪ್ಪ ನೀರಿಗೆ ಚಹಾ ಪುಡಿ, ಬೆಲ್ಲ, ಸ್ವಲ್ಪ ಸಕ್ಕರೆ ಹಾಕ್ಕೊಂಡೀನಿ. ಸಕ್ಕರೆ ಎದಕ್ಕೆ ಹಾಕ್ಕೊಂಡೀನಿ ಅಂದ್ರೆ ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಇರೋದ್ರಿಂದ ಸ್ವಲ್ಪ ಸ್ವೀಟ ಕಮ್ಮಿ ಆಗ್ತೈತಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಚಹಾ ಚಲೋ ಆಗ್ತೈತೆ ಅಂದು ಅದಕ್ಕೆ ಹಾಕ್ಕೊಳಕತ್ತೀನಿ ನೋಡಿರಿ. ಇಲ್ಲಿ ಬಂದುಬಿಟ್ಟು ನೋಡಿರಿ, ಈ ಥರ ಸ್ವಲ್ಪ ಬಿಸಿ ಹಾಲಿಗೆ ಚಾಕ ಹಾಲು ಹಾಕ್ಕೊಂಡ್ರೆ ಚಹಾ ಒಡೆ ಒಡೆ ಸಾಧ್ಯತೆ ಇರ್ತೈತಿ. ಅದಕ್ಕೆ ಗ್ಯಾಸ ಆಫ್ ಮಾಡಿದ ಬಳಿಕ ಆಫ್ ಮಾಡಿದ ಬಳಿಕ ಬಿ ಕಾದಿರುವಂಥ ಹಾಲು ಏನದಾವ ನೋಡಿರಿ, ಅವು ಸುಡ್ ಸುಡ್ಲಾತವ. ಮತ್ತು ಚಾನು ಬಿಸಿ ಐತಿ, ಹಾಲು ಬಿಸಿ ಅದಾವ, ಎರಡು ಹಾಕಿ ಆಮೇಲೆ ಸೊ ಮಾಡ್ಬೇಕು ನೋಡಿರಿ. ಯಾಕಂದ್ರೆ ಈ ಕಡೆ ಚಹಾ ಕುದೀತಾ ಇದ್ದಾಗ ಹಾಲು ಹಾಕ್ತಂದ್ರೆ ಚಹಾ ಒಡಿ ಚಾನ್ಸಸ್ ಇರ್ತೈತಿ. ಯಾಕಂದ್ರೆ ಬೆಲ್ಲದ ಚಹಾ ಆರ್ಗ್ಯಾನಿಕ ಬೆಲ್ಲ ಐತಿ ಅಂದ್ರೆ ಒಡೆಯಂಗಿಲ್ಲ. ಕೆಮ್ ಬೆಲ್ಲದಲ್ಲಿ ಕೆಮಿಕಲ್ ಮಿಕ್ಸ್ ಇತ್ತಂದ್ರೆ ಚಹಾ ಒಡೆಯೋ ಚಾನ್ಸ್ ಇರ್ತೈತಿ. ಅದಕ್ಕೆ ಆದಷ್ಟು ನೀವು ಗ್ಯಾಸ ಆಫ್ ಮಾಡಿದ ಬಳಿಕ ಹಾಲು ಹಾಕೋದು ಬೆಟರ. ಆಮೇಲೆ ಇದು ನೋಡಿರಿ, ಇವು ಚಹಾ ಕುಡಿಯೋ ಕಪ್ಗಳದಲ್ಲ, ಇದು ಹೋಟೆಲ್ ಶೈಲಿ ಇರೋಂಥ ಕಪ್ಗಳು. ಇದು ಗಾಜಿನ ಕಪ್ ಅದಾವ. ಈ ಥರ ಕುಡಿಯೋದು ನಮ್ಗೆ ಭಾಳ ಇಷ್ಟ. ಮತ್ತು ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಿ ಬೆಲ್ಲದ ಚಹಾ ಮಾಡಿ ತೋರಿಸಿ ಅಂತ ಅಂತ ಮಾಡಿ ತೋರಿಸಿ ನೋಡಿರಿ ಅಂತ. ಆಮೇಲೆ ಇದೇ ಥರ ಮಾಡ್ಕೊಂಡು ಕುಡೀರಿ, ಸೂಪರಾಗಿರುತ್ತೆ. ಏನೇನು ಹಾಕೀನಿ ಎಲ್ಲ ನಿಮ್ಗೆ ಸೀಕ್ರೆಟ್ ಹೇಳೀನಿ. ಗೌತಿ ಚಹಾ ಮಾಡ್ಕೊಂಡು ಕುಡೀರಿ. ನೋಡಂತ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ನನ್ನ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ thanks for watching.